ಕರಾವಳಿಯ ದಟ್ಟ ಅರಣ್ಯದ ಅಂಚಿನಲ್ಲಿ ಗಂಗಯ್ಯ ಎಂಬ ಸರಳ ರೈತ ವಾಸಿಸುತ್ತಿದ್ದ. ದಿನವೂ ಬೆವರಿಳಿಸಿ ನಾಡಿನ ಮಣ್ಣಿಗೆ ಜೀವ ತುಂಬುತ್ತಿದ್ದ ಅವನ ಜೀವನದಲ್ಲಿ ಒಂದು ದೊಡ್ಡ ಸಂಕಟ. ವರ್ಷಗಳಿಂದ ಸಾಗಿದೆ ಮಳೆಯ ಕೊರತೆ. ಬೆಳೆ ಬಾಡಿಹೋದರೂ ಗಂಗಯ್ಯ ದೈವದ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಒಂದು ಸಂಜೆ ಅರಣ್ಯಕ್ಕೆ ಜೋಳದ ಕೊನೆಯ ಚೀಲವನ್ನು ಕಾಪಾಡಲು ಹೋದಾಗ ಗಂಗಯ್ಯನ ಮುಂದೆ ಅಕಸ್ಮಾತ್ ಗಾಳಿ ಶಾಂತವಾಯಿತು. ಏಟಿಗಿ ಮರಗಳ ತುದಿಗಳು ನಿಶ್ಚಲ. ಆ ನಿಶ್ಚಲತೆಯೊಳಗೆ ಕಪ್ಪು ಕಾಡಿನ ಒಳಗಿನಿಂದ ಕಾಣಿಸಿಕೊಂಡದ್ದು ಪಂಜುರ್ಲಿ ದೈವ, ಅರಣ್ಯದ ರಕ್ಷಕ, ಸಿಂಹಬಲದ ದೈವ. ಗಂಗಯ್ಯ ಬೆಚ್ಚಿಬಿದ್ದ. ಆದರೆ ಪಂಜುರ್ಲಿ ದೈವದ ಕಣ್ಣುಗಳಲ್ಲಿ ಕೋಪವಿಲ್ಲ, ಮಮತೆ. ದೈವವು ಅವನ ಹೃದಯದಲ್ಲಿ ಇರುವ ನಂಬಿಕೆ ಮತ್ತು ಪರಿಶ್ರಮ ನೋಡಿತು. ಮರಿ ಗಂಗಯ್ಯ, ಪಂಜುರ್ಲಿಯ ಗಂಭೀರ ಧ್ವನಿ ಮೂಡಿತು. ನಿನ್ನ ಶ್ರಮ ವ್ಯರ್ಥವಾಗುವುದಿಲ್ಲ. ಅರಣ್ಯವು, ಜಮೀನು, ಜೀವಿಗಳು ಎಲ್ಲವೂ ಒಟ್ಟಾಗಿದ್ದಾಗ ಮಾತ್ರ ಸುಖ. ನೀನು ಮಣ್ಣನ್ನು ಗೌರವಿಸಿದ್ದೀಯ, ಆದ್ದರಿಂದ ಮಣ್ಣು ನಿನ್ನನ್ನು ಕೈಬಿಡುವುದಿಲ್ಲ. ಗಂಗಯ್ಯ ಕೈಜೋಡಿಸಿ ಬಣಂತಾಗ ನಿಂತ. ದೈವ ತನ್ನ ದೊಡ್ಡ ಬೆರಳಿಗೆ ತಾಕಿಸಿ ಅರಣ್ಯದ ಗಾಳಿಯನ್ನು ಎತ್ತಿದಂತೆ ಮೋಡಗಳು ಗುಡ್ಡುಗುಡ್ಡಾಗಿ ಸೇರುವಂತೆ ಆಕಾಶದಲ್ಲಿ ಕತ್ತಲಾಯಿತು. ಸಾಲಿಗೆಯಷ್ಟು ಕಾಲಬಾರದ ಮಳೆ ಜೋರುವಾಗಿ ಸುರಿಯತೊಡಗಿತು. ಬೆಳಗಳು ಜೀವಂತವಾಗಿದವು, ನದಿ ತುಂಬಿದವು, ಊರಿಗೆ ನವಚೈತನ್ಯ ಹರಡಿತು. ಆ ದಿನದಿಂದ ಗಂಗಯ್ಯ ಪಂಜುರ್ಲಿಯನ್ನು ನಂಬಿದ್ದರಿಂದಲೇ ಜೀವನ ಬದಲಾಯಿತು ಎಂದು ಹೇಳುತ್ತಿದ್ದರು.